ಇವಾಗ ಒಂದು ರೀಲ್ಸ್ ಮಾಡಿಸ್ಕೊಳ್ಳೋಣ ಅಂತ ತುಂಬ ಟಾರ್ಚರಿಂದನೇ ನಾನು ರೀಲ್ಸ್ ಮಾಡೋದು ಬಿಟ್ಬಿಟ್ಟು ಪಾರ್ಕ್ ಕರ್ಕೋಗೋಣ ಅಂತ ಕರ್ಕೊ ಹೋಗ್ತಾ ಇದ್ದೀವಿ. ಏ ಬರ್ಬೋದು ನೋಡಿ, ಮಳೆ ಹೆಂಗೆ ಬರ್ತಿದೆ ಅಂತ. ನಮ್ಮ ಮದುವೆ ಮುಂಚೆ ಯಾವ ಅಡುಗೆ. ಸೊ ಇವತ್ತಿನ ನಮ್ಮ
Don't cry. Don't cry. Don't cry.
Interview ಇವತ್ತು ಫಸ್ಟ್ ಡೇ ಹೋಗ್ತಾರೆ.
Bye, baby.
Okay baby, ಉಪ್ಪಿಟ್ಟು ಮಾಡಿ ಅಂದರೆ ನೋಡಿ ಪಾಯಸ ಮಾಡಿ ಜೊತೆ
No, guys. No. Mini Subhash Chandra Bose, Chota Subhash.
Finally ನಮ್ಮ ಜಾಮೂನ್ ಈ ಥರ. ಗಾಯ್ಸ್ ನೋಡಿ, ಇವತ್ತು ನಮ್ಮ ರಮ್ಯಾ ಅವರು ಬಂದಿರೋಂತಹ ಯಪ್ಪ, ನಾನೇ ಮರಿ, ಇವಳು ಇಲ್ಲಿ ಮರಿ ಥರ ಕಾಣಿಸ್ತಾಳೆ.
Congratulation brother.
So ಇವಾಗ ಒಂದು ರೀಲ್ಸ್ ಮಾಡಿಸ್ಕೊಳ್ಳೋಣ ಅಂತ ತುಂಬ ದಿನ ಆಗಿದೆ, ಆಲ್ಮೋಸ್ಟ್ ಒಂದು 2 ಮಂತ್ಸೇ ಆಗಿರ್ಬೋದು ನಾನು ರೀಲ್ಸ್ ಮಾಡಿ.
ಬಾ ಬಂಗಾರ.
ಸೋಮಿನ ಮದುವೆಯಿಂದ ಫುಲ್ಲು ಎಲ್ಲ ಇಲ್ಲಿ ನೋಡಿ, ಇವಳನ್ನ
Cutie.
ನಾನು ರೆಡಿಯಾಗಿದ್ದೀನಿ ಅಂದ್ಬಿಟ್ಟು ಅವಳು ಹೋಗಿ ಫ್ರಾಕ್ ತೊಗೊಂಡು ರೆಡಿ ಆಗಿಬಿಟ್ಟು ಇವಾಗ ಇವಳಿಗೂ ರೀಲ್ಸ್ ಮಾಡ್ಬೇಕಂತೆ. ಇವಳು ಅರ್ಧ ಟಾರ್ಚರಿಂದನೇ ನಾನು ರೀಲ್ಸ್ ಮಾಡೋದು ಬಿಟ್ಬಿಟ್ಟೆ. ನಾನು ಏನಾದರೂ ಒಂಚೂರು ರೆಡಿ ಆಗಿಬಿಟ್ರೆ ಮಮ್ಮ ನನ್ನ ಡ್ರೆಸ್ಸಲ್ಲಿ ನನ್ನ ಡ್ರೆಸ್ಸಲ್ಲಿ ಅಂತ ಸ್ಟಾರ್ಟ್ ಮಾಡಿಬಿಡ್ತಾಳೆ.
Baby cute.
So ಬನ್ನಿ, ರಮ್ಯಾ ಅವರು ಇವತ್ತು ಯಾವ ಥರ ನಮಗೆ ರೀಲ್ಸ್ ಮಾಡಿಕೊಡ್ತಾರೆ ಅಂತ ರೀಲ್ಸ್ ಬಂದಮೇಲೆ ಶೇರ್ ಮಾಡ್ತೀವಿ ಗಾಯ್ಸ್. ನಾನಂತೂ ರೀಲ್ಸ್ ಮಾಡಿ ತುಂಬ ದಿನನೇ ಆಗಿತ್ತು, ಸ್ಟಾರ್ಟಿಂಗ್ ಹೇಳ್ದೆ ಅಲ್ವಾ. ರಮ್ಯಾ ಕೂಡ ಬಂದಿದ್ಲಲ್ಲ, ಅದಕ್ಕೋಸ್ಕರ ಸುಮ್ಮನೆ ಸಡನ್ನಾಗಿ ರೆಡಿ ಆಗಿಬಿಟ್ಟು ಮಾಡಿದೆ. ಆಲ್ರೆಡಿ ರೀಲ್ಸ್ ಕೂಡ ಶೇರ್ ಮಾಡಿದ್ದೀನಿ, ಯಾರಾದರೂ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ ಫಾಲೋ ಮಾಡ್ತಿದ್ರೆ ನೋಡಿರ್ತೀರಾ ಅನ್ಕೋತೀನಿ. ಮೊದಲೇ ಹೇಳ್ದಂಗೆ ನಮ್ಮ ಪಾಪುನ ನೋಡಿ, ಅವಳು ಡ್ರೆಸ್ ಹಾಕ್ಕೊಂಡು ನನಗೂ ರೀಲ್ಸ್ ಫೋಟೋ ಮಾಡಿಕೊಡಿ, ಫೋಟೋ ತಕ್ಕೊಡಿ ಅಂತ ರೆಡಿಯಾಗಿದ್ಲು. ಸೊ ಅವಳಿಗೂ ಸ್ವಲ್ಪ ವೀಡಿಯೋ ಶೂಟ್ ಫೋಟೋದೆಲ್ಲ ತಕ್ಕೊಂಡು ಈ ಥರ ಇತ್ತು ನಮ್ಮ ಇವತ್ತಿನ ಡೇ ಸ್ಟಾರ್ಟ್. ಸೊ ನಮ್ಮದೆಲ್ಲ ಆದಮೇಲೆ ರಮ್ಯಾ ಕೂಡ ರೆಡಿಯಾಗಿದ್ಲು, ಅವಳಿಗೂ ಸ್ವಲ್ಪ ವೀಡಿಯೋಸ್ ಫೋಟೋಸ್ ಎಲ್ಲ ತಗೊಂಡು ಈಗ ಪಾರ್ಕ್ ಹೋಗ್ತಾ ಇದ್ದೀವಿ. ಸೊ ಗೈಸ್, ಇವಾಗ ಪಾರ್ಕ್ ಹೋಗ್ತಿದ್ದೀವಿ. ರೀಲ್ಸ್ ಎಲ್ಲ ಮಾಡಾಯಿತು, ಸರಿಯಾಗಿ ಹಬ್ಬನೂ ಆಯಿತು. ರೀಲ್ಸ್ ಮಾಡ್ಕೊಂಡು ಮಾಡ್ಕೊಂಡು ಏನೇ ಮಾಡಿದೆ, ಇವಳ ಫೋನು ಒಳಗಡೆ ಇಟ್ಬಿಟ್ಟಿದ್ದೀವಿ, ನನ್ನ ಫೋನು ಒಳಗಡೆ ಇಟ್ಬಿಟ್ಟು 1 ಅವರಿಂದ ಎಲ್ಲರೂ ಕಾಲ್ ಮಾಡಿ ಸರಿಯಾಗಿ ಹೋಗಿದ್ರು. ಅಪರೂಪಕ್ಕೆ ರೀಲ್ಸ್ ಮಾಡೋಕೆ ಹೋದ್ರೆ ಹಿಂಗೆ ಆಗೋದು, ಬೋರ್ ಆಗ್ತಿದೆ ಅದಕ್ಕೆ ನಮ್ಮ ಪಾಪುಗೆ, ನಮಗಲ್ಲ. ಅದಕ್ಕೆ ಪಾರ್ಕ್ ಕರ್ಕೋಗೋಣ ಅಂತ ಕರ್ಕೊ ಹೋಗ್ತಾ ಇದ್ದೀವಿ. ರೀಲ್ಸ್ ಮಾಡೋಕೆ ಹೋಗ್ಬಿಟ್ಟು ಸರಿಯಾಗಿ ಹೋಗಿಸ್ಕೊಂಡ್ವಿ. ಇವಳ ಫೋನ್ ಒಳಗಡೆ ಇಟ್ಬಿಟ್ಟು ನನ್ನ ಫೋನ್ ಒಳಗಡೆ ಇಟ್ಬಿಟ್ಟಿದ್ದೀನಿ. ಒಂದು 10 ಸಲ ಕಾಲ್ ಮಾಡೋರು ಎಲ್ಲರೂ, ನನ್ನ
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ತಂಗಿ, ನಮ್ಮ ಹಸ್ಬೆಂಡು, ಅವರಮ್ಮ ಎಲ್ಲರೂ. ನೆಕ್ಸ್ಟ್ ಟೈಮ್ ನೀವು ರೀಲ್ಸ್ ಮಾಡ್ಬೇಕಾದ್ರೆ ಫೋನ್ಗಳೆಲ್ಲ ಫೋನ್ಗಳು ಒಂದು ಕಡೆ ಇಟ್ಕೊಳ್ಳಿ, ಇಲ್ಲ ಅಂದರೆ ಮಾರಿ ಹಬ್ಬ ಕಾಯ್ದಿರುತ್ತೆ.
ಇದು ಕಾವಿನ ಅಡ್ವೈಸ್.
ರೀಲ್ಸ್ ಮಾಡೋಕ್ಕೆ ಬಿಟ್ಟಿಲ್ಲ ನಮಗೆ, ಎಷ್ಟು ಹಿಂಸೆ ಕೊಟ್ಟಿದ್ದಾಳೆ ಅಂದರೆ ರೀಲ್ಸೇ ಮಾಡಬಾರ್ದು ಅನ್ಸ್ಬಿಡುತ್ತೆ ಈ ಮಕ್ಕಳನ್ನೆಲ್ಲ ಕಡ್ಕೊಂಡು. ಕತ್ಲೆ ಆಗ್ಬಿಟ್ಟಿದೆ ಗಾಯ್ಸ್.
Chotu park ಹೋಗೋದ್ ಬೇಡ್ವಾ? ಹಾಕು.
ರೀಲ್ಸ್ ಎಲ್ಲ ಮಾಡಿಕೊಂಡು ನಮ್ಮ ಮನೆ ಹತ್ರ ಇರೋ ಸ್ಮಾಲ್ ಪಾರ್ಕ್ ಇದೆ, ಅಲ್ಲಿ ಮಕ್ಳಿಗೆಲ್ಲ ಆಟ ಆಡೋದಕ್ಕೆ. ಆಲ್ಮೋಸ್ಟ್ ನೋಡಿರ್ತೀರ ಯಾರಾದರೂ ನನ್ನ ವ್ಲಾಗ್ನ ಸ್ಟಾರ್ಟಿಂಗಿಂದ ಫಾಲೋ ಮಾಡಿರೋರು. ಇವಳಂತೂ ವಾಕ್ ಮಾಡೋಕ್ಕೆ ರೆಡಿ ಇರಲ್ಲ, ಯಾವಾಗ ಹೋದ್ರೂ ಎದ್ಕೊಳ್ಳಿ ಎದ್ಕೊಳ್ಳಿ ಅಂತ ಹಿಂಸೆ ಕೊಡ್ತಿರ್ತಾಳೆ.
ಸಾಂಗ್ ಆಡ್ತೈತೆ.
ಏನು ಸಾಂಗ್ ಆಡ್ತಾಳೆ?
ಚೋಟು ಇಲ್ಲಿ
ಏ ಬರ್ಬೋದು ಬಾರಿ, ಅವ್ರ ಸ್ಕೂಲವನು, ಅದಕ್ಕೆ ಮಾತಾಡ್ತಾರ ಹೇಳು. ನನಗೆ ಯಾಕೋ ನಂಗೆ ಇವತ್ತು ಚಿಕನ್ ತಿನ್ನಬೇಕು ಅನಿಸ್ತಾ ಇತ್ತು. ಹಂಗೆ ರಮ್ಯಾ ಕೂಡ ಬಂದಿದ್ಲಲ್ಲ ಅಂತ ಹೇಳಿ ಚಿಕನ್ ತೊಗೊಬರೋಣ ಅಂತ ಮನೆಯಿಂದ ಹೊರಟ್ವಿ. ಬಟ್ ವಾಪಸ್ ಬರೋಷ್ಟ್ರಲ್ಲಿ ಮಳೆ ಸ್ಟಾರ್ಟ್ ಆಗಿಬಿಡ್ತು. ಇವಾಗಂತೂ ನೋಡಿದ್ದೀರಲ್ಲ ಬೆಂಗಳೂರು ವೆದರ್, ಒಂದಿನ ಬಿಸಿಲಿರುತ್ತೆ, ಒಂದಿನ ಮಳೆ ಇರುತ್ತೆ, ಹೇಳೋಕ್ಕಾಗಲ್ಲ ಅಲ್ವಾ. ಗಾಯ್ಸ್ ನೋಡಿ ಮಳೆ ಹೆಂಗೆ ಬರ್ತಿದೆ ಅಂತ. ನಮ್ಮ ಪಾಪುಗೆ ನನ್ನ ಜರ್ಕಿನ್ ಹಾಕೋಬಿಟ್ಟು ಬಂದ್ವಿ. ಮಳೇಲಿ ನೆನ್ಕೊಂಡು ನಮ್ಮ ರಮ್ಯನ್ ಸವಾಸ ಮಾಡಿಬಿಟ್ಟು ಮಳೆ ಬಂದ್ಬಿಟ್ಟಿದೆ ಇವತ್ತು. ಹಾಗೆ ನೋಡಿ ಚಿಕನ್ ಕೂಡ ತೊಗೊಬಂದಿದ್ದೀನಿ. ರೆಸಿಪಿ ಎಲ್ಲ ತೋರ್ಸೋದಕ್ಕಾಗಲ್ಲ because time already 8 o'clock. ನಮ್ಮ ಗ್ರೇಪ್ಸ್ ತಿಂತದಾಳೆ. ಟೈಮ್ 8 o'clock ಆಗಿದೆ. ಬೇಗ ಬೇಗ ಚಿಕನ್ ಎಲ್ಲ ಮಾಡಿಬಿಟ್ಟು ನಾನು ಸಿಗ್ತೀನಿ. ಏನು ಅನಿಸ್ತಿದೆ ರಮ್ಯಾ? ಬೋರ್ ಆಗ್ತಿದ್ಯಾ ಬೆಂಗಳೂರು ನಿಂಗೆ? ಏನು ಅನಿಸ್ತಾ ಇದೆ ಹೇಳು?
ಏನು ಅನಿಸ್ತಾ ಇಲ್ಲ.
ಅವಾಗಿಂದ ಟೈಮೇ ಹೋಗ್ತಾ ಇಲ್ಲ ಹೋಗ್ತಾ ಇಲ್ಲ ಅಂತ ಹೇಳ್ತಾಳೆ. ಇವಾಗ ಹೆಂಗೋಯ್ತು ಟೈಮ್?
ಟೈಮ್ ಹೋಗ್ತಾ ಇಲ್ಲ ಅಲ್ಲ, ಟೈಮ್ ಸರಿಯಾಗಿ ಗೊತ್ತಾಗ್ತಾ ಇಲ್ಲ ಅಂತ.
ಟೈಮ್ ಮನೇಲಿ ಗಡಿಯಾರ ಆಯ್ತಲ್ಲ, ಗೊತ್ತಾಯ್ತಲ್ವಾ?
ಆ ಥರ ಟೈಮಿಂಗ್ಸ್ ಎಲ್ಲ.
ಮತ್ತೆ ಇನ್ಯಾವ ಥರ?
ಮತ್ತೆ ನಾವಲ್ಲಿ ಪಕ್ಕಾ ಟೈಮ್ ಇದು ಮಾಡ್ತೀವಿ, ಇಲ್ಲಂತೂ ಟೈಮಿಂಗ್ಸೇ ಗೊತ್ತೈತೆ ಇಲ್ಲ, ಯಾವಾಗ 7 ಗಂಟೆ ಆಗುತ್ತೆ.
ಹೆಂಗೆ ಅದು, ಹೆಂಗೆ ಪಕ್ಕ ಟೈಮಿಂಗ್ಸ್ ಹೆಂಗೆ ಮಾಡ್ತೀರ?
ಬನ್ನಿ ನಮ್ಮೂರಿಗೆ ನಾವು ಹೇಳ್ಕೊಡ್ತೀವಿ ಹೆಂಗೆ ಅಂತ.
ಹೌದಾ? ಸೊ ಇವಾಗ ರಮ್ಯನ್ ಕೈಲಿ ನಾನು ಚಿಕನ್ ಮಾಡಿಸ್ತಾ ಇದ್ದೀನಿ. ರೆಸಿಪಿ ಕೂಡ ತೋರಿಸ್ತೀನಿ, ವೆಯ್ಟ್ ಮಾಡ್ತಾ ಇರಿ. ಅದು ತಿಂದ್ಬಿಟ್ರೆ ನಾವು ಆಮೇಲೆ
ಪಕ್ಕಾ ತಿನ್ನಲ್ಲ ನೀವು ಯಾರು.
ಅದಕ್ಕೆ ಅವಳ ಕೈಲಿ ಮಾಡಿಸ್ತಾ ಇಲ್ಲ, ನಾನೇ ಮಾಡ್ತಾಯಿದ್ದೀನಿ. ನಾನು ಬೇರೆ ತಿಂದು ತಿಂದು ಹೆಂಗೆ ಊದ್ಕೋತಾ ಇದ್ದೀನಿ, ಒಂಚೂರು ದಪ್ಪ ಏನೋ ಸಣ್ಣನೇ ಆಗ್ತಾಯಿಲ್ಲ. ನಾಳೆಯಿಂದ ಪಕ್ಕ ನಾನು ಡಯಟ್ ಮಾಡೇ ಮಾಡ್ತೀನಿ ಕಣೆ.
ಇದು ಭ್ರಮೆ, ಓ ಭ್ರಮೆ
ಬರೀ ಡೌಗಳು, ಬರೀ ಡೌಗಳು ನಿಂದು.
ಚೋಟು, ಓ ಭ್ರಮೆ.
ಚೋಟು ಏನು ಮಾಡ್ತಿದ್ಯಾ ನೀನಲ್ಲಿ?
ನಾನಿವತ್ತು ಚಿಕನ್ ಫುಲ್ ರೆಸಿಪಿ ತೋರಿಸ್ತಿಲ್ಲ, because already ತುಂಬ recipes ತೋರಿಸಿದ್ದೀನಿ ಚಿಕನಲ್ಲಿ ಇದೇ ರೆಸಿಪಿನ. ಅದಕ್ಕೋಸ್ಕರ ಫಸ್ಟು ಚಿಕನೆಲ್ಲ ತೊಳ್ಕೊಂಡು ಎಲ್ಲ ಥರ ಸ್ಪೈಸಸ್ನ ಹುರ್ಕೊಬೇಕು. ಅದಾದಮೇಲೆ ಅದನ್ನು ರುಬ್ಬಿಟ್ಟು ಮತ್ತೆ ಆನಿಯನ್ ಹಾಕಿ ಚಿಕನ್ ಚೆನ್ನಾಗಿ ಫ್ರೈ ಮಾಡಿಕೊಂಡು, ಏನಪ್ಪ ಗ್ರೀನ್ ಚಿಕನ್ ಮಾಡಿದ್ದೆ. ಫುಲ್ ರೆಸಿಪಿ ನಾನು ತೋರಿಸಿಲ್ಲ.
ಸ್ನ್ಯಾಕ್ಸ್ ತಿಂತೀವಿ.
ಬೇಬಿ ಖಾರ ತಿನ್ನಲ್ಲ ಅಂದೋಳು, ಅಷ್ಟು ಖಾರ ಖಾಲಿ ಮಾಡಿದಾಳೆ. ಇನ್ನೊಂದು ಐತಲ್ಲ, ಕಟ್ ಮಾಡು,
ಜೊತೆ ಖಾರ ತಿಂತ್ಯಾ?
ಕಟ್ ಮಾಡು one more.
What you doing
ಹೌದಾ?
Kavya? What you doing?
ನಾನು ಚಿಕನ್ ರಮ್ಯಾಗೋಸ್ಕರ ನಾವು ಚಿಕನ್ ಫ್ರೈ ಮಾಡ್ತಾ ಇದೀವಿ ಗಾಯ್ಸ್, ನೋಡಿ ಇಲ್ಲಿ.
ನಾನು ಬಂದಿದ್ಯಾ ಅಂತ ಏನು ಸ್ಪೆಷಲ್ ಮಾಡ್ತಿದ್ಯಾ? ವಾವ್,
ಇವಾಗ ಅರ್ಶಿನದ ಪುಡಿ ಹಾಕ್ಬೇಕು. ಫುಲ್ಲು ತೋರ್ಸಲ್ಲ ಬಿಡಿ, ಆಲ್ರೆಡಿ ಇದು ಗೊತ್ತಿದೆ ಅನ್ಸುತ್ತೆ, ಇದು ಎಷ್ಟೊಂದ್ಸಲ ಮಾಡಿದ್ವಿ. ಏನಪ್ಪ
ನೆಕ್ಸ್ಟ್ ಏನಾಗಬೇಕು ಕವ್ಯ? ನಂಗೆ ಹೇಳ್ಕೊಡ್ತೀಯಾ ನೆಕ್ಸ್ಟು ಏನೇನು ಮಾಡಬೇಕು ಅಂತ?
ನೀನು ಹೇಳ್ಕೊಡ್ತೀನಿ ಅಂದ್ಬಿಟ್ಟು ಅಲ್ಲಿ ಹೋಗಿ ಕೂತವಳೆ, ಹೇಳ್ಕೊಡ್ತೀನಿ ಬಾರೆ ಅಂದರೆ. ಸಾಲ್ಟ್ ಹಾಕ್ಬೇಕು, ಇದರ ಅರ್ಶಿನದ ಪುಡಿ ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೋಬೇಕು.
ನಂಗೆ ಗೊತ್ತಾಗಲ್ಲ ಎಷ್ಟೆಷ್ಟು ಹಾಕಬೇಕು ಏನೇನು ಅಂತ. ಇಷ್ಟು ಚಿಕನ್ಗೆ ಇಷ್ಟೇ ಹಾಕಬೇಕು.
ಏನು ಚಿಕ್ಕ ಒಂದನೇ ಕ್ಲಾಸ್ ಹುಡುಗಿ. ಸೊ ಇವತ್ತಿನ ನಮ್ಮ ಊಟ ಚಿಕನ್ ಫ್ರೈ ಹಾಗೆ ಚಪಾತಿ. ತಗೊಳಮ್ಮ, ಹ್ಯಾಂಡ್ ವಾಶ್ ಮಾಡ್ದಾ?
Wow Kavya, thank you so much.
ಅಯ್ಯೋ, Taste ಮಾಡಿ ಹೇಳಿ ಹೆಂಗಿದೆ ಅಂತ.
ನಾನು ಹ್ಯಾಂಡ್ ವಾಶ್ ಮಾಡಬೇಕು. ಪೇಷನ್ಸ್ ಇಲ್ವಾ ನಿಮಗೆ?
ಬೇಕು.
ಪೇಷನ್ಸ್ ಇಲ್ವಾ?
ಬೇಕು.
ಏನು ಬೇಕು?
ಊಟ ಎಲ್ಲ ಮಾಡಿದ್ಮೇಲೆ ಸುಮ್ಮನೆ ಕುತ್ಕೊಂಡಿದ್ವಲ್ಲ, ಕೇರಮ್ ಬೋರ್ಡ್ ಇತ್ತು, ಅದನ್ನಾದರೂ ಆಡೋಣ ಅಂತ ತಗೊಂಡ್ರೆ ನಮ್ಮ ಪಾಪು ನೋಡಿ ಏನು ಮಾಡ್ತಿದ್ದಾಳೆ ಅಂತ ಬಂದ್ಬಿಟ್ಟು ಮಧ್ಯಾಹ್ನ ಕುತ್ಕೊಂಡ್ಬಿಟ್ಲು.
ಇಲ್ಲಿ ಕೇರಂ ಬೋರ್ಡ್ ಆಡ್ತೀವಿ ಅಂದ್ರೆ ಒಳಗಡೆ ಬಂದು ಕುತ್ಕೊಬಿಟ್ಟವಳೆ. ಇಂಥವ್ರು ಕಟ್ಕೊಂಡು ನಾವು ಕೇರಂ ಬೋರ್ಡ್ ಆಡೋಕೈತದ. ಗಾಯ್ಸ್, ನೋಡಿ, ನಮ್ಮ ಬೇಬಿ ಯಾವ ತರ ಆಟ ಮಾಡ್ತಿದೆ. ಅವಳು ಬ್ಯಾಗಲ್ಲಿ ಕೇರಂ ಬೋರ್ಡ್ ಆಡೋಣ ಅಂದ್ರೆ ಕೇರಂ ಬೋರ್ಡ್ ಒಳಗಡೆ ಬಂದು ಕುತ್ಕೊಬಿಟ್ಟವಳೆ. ಇವ್ರ ಏನಪ್ಪ ಆಟ ಆಡೋದು ನಾವು? ಬೇಬಿಗೆ ಕಣೋ, ಡಾಗಿಗೆ. ಮಮ್ಮು ತಿನ್ಸಪ್ಪ ಮಮ್ಮು.
Don't cry, don't cry, don't cry baby.
Don't cry. Don't cry. Don't cry, baby.
Shona ಮುಚ್ಚಿ, water hockey, water water.
Don't cry.
ಲೈಟ್ ಆಫ್ ಮಾಡ್ತೀವಿ. ಓಕೆ, ಲೈಟ್ ಆಫ್ ಮಾಡ್ದೆ ಕಂದ.
ಆ್ಯಂಡ್ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ರಮ್ಯಾ ಯಾಕಪ್ಪ ಬಂದಿದ್ದು ಅಂದರೆ ಅವಳಿಗೆ ಒಂದು ಇಂಟರ್ವ್ಯೂ ಇತ್ತು, ಅದಕ್ಕೋಸ್ಕರ ಬಂದಿದ್ದಾಳೆ. ಇವಾಗ ರೆಡಿ ಆಗ್ತಾಯಿದ್ದಾಳೆ.
ಇಂಟರ್ವ್ಯೂ.
ರಮ್ಯಾ ಅವರು ಅವ್ರ ಲೈಫಲ್ಲೇ ಫಸ್ಟ್ ಇಂಟರ್ವ್ಯೂಗೆ ಹೋಗ್ತಾ ಇದ್ದಾರೆ. ಎಲ್ಲರೂ ಆಲ್ the best ಹೇಳ್ಬಿಡಿ ಗಾಯ್ಸ್.
Thank you, thank you.
ಇನ್ನೂ ಯಾರು ಹೇಳಿಲ್ವಲ್ಲ, ಅದು ಹೆಂಗೆ thank you ಹೇಳ್ತಾ ಇದ್ಯಾ? ಅವ್ರದ್ದು ಇಂಟರ್ವ್ಯೂಗೆ ಹೋಗ್ಬೇಕಾರೆ ಈ ಥರ ಡ್ರೆಸ್ ಹಾಕೋಯ್ತಾರ, ಸೀರೆ ಉಡ್ಕೋಬೇಕಣೇ, ಸ್ಲೀವ್ಲೆಸ್ ಎಲ್ಲ ಹಾಕೋಯ್ತಾವಳೆ.
ನನ್ನ ಸ್ಕಿನ್ ಯಾವ ರೇಷ್ಮೆ ಸೀರೆನೇ ಸಿಲ್ಕ್ ಸ್ಯಾರಿನೇ ಯಾವ ಥರ?
ಇದು ನಾನು ತಾನೇ ಸ್ಟೆಪ್ ಕಟ್ ಮಾಡಿಕೊಟ್ಟಿದ್ದು, ಚೆನ್ನಾಗಿ ಮಾಡ್ಬಿಟ್ಟಿದ್ದೀನಿ. ಇಂಟರ್ವ್ಯೂ ಇವತ್ತು ಫಸ್ಟ್ ಡೇ ಹೋಗ್ತಿರೋದು.
ಬಂದಾದ್ಮೇಲೆ ಹೇಳ್ತೀನಿ ಕಾವ್ಯ.
ಹೇಳು ಇವಾಗ ಎಕ್ಸೈಟ್ಮೆಂಟ್.
ಬಂದಾದ್ಮೇಲೆ ಹೇಳ್ಬೇಕು.
ಏ ಇವಾಗ ಒಯ್ಬೇಕಾದ್ರೆ ಹೆಂಗನ್ಸತ್, ಭಯ ಆಯ್ತಾ ಇಲ್ವಾ?
ಸ್ವಲ್ಪ ಭಯ ಇದೆ.
ಹಾಂ, 2 ಗಂಟೆಗೆ ಯಾರು ಇಂಟರ್ವ್ಯೂಗೆ ಹೋಯ್ತಾರ? ಫಸ್ಟ್ ಇಂಟರ್ವ್ಯೂಗೆ 2 ಗಂಟೆಗೆ ಹೋಯ್ತಾವಳೆ.
ಇದು ಮಾಮ, ನಮ್ಮ ನಿಕ್ಕಿ ಮಾಮನಿಂದ ಎಲ್ಲ ಈ ಥರ ಆಗೋದು.
ಅಯ್ಯೋ ಇಲ್ಲ, ಎಷ್ಟೈತೆ ನಿಂದು?
ನಂದೈತೆ ಬಿಡು.
ನೆಟ್ಟೆಲ್ಲ ಆಫ್ ಮಾಡ್ಕೊಬಿಡಿ, ಏನು ಯೂಸ್ ಮಾಡಬೇಡಿ ಬರೋವರೆಗೂ. ಇಟ್ಕೊಂಡಿರೋ ಸೇಫ್ಟಿಗೆ ಅದೆಲ್ಲಾರ ಚಾರ್ಜರ್ ಹಾಕವೇ, ಚಾರ್ಜರು ಅವಳ ಬ್ಯಾಗ್ ಐತಲ್ಲ. ಸೊ ನಮ್ಮ ರಮ್ಯಾ ಅವ್ರು ಫೈನಲಿ ಇಂಟರ್ವ್ಯೂಗೆ ಹೋಗ್ತಾ ಇದ್ದಾರೆ, ನೋಡೋಣ ಹೆಂಗಾಗುತ್ತೆ. ಯಾರು
Bye baby. Don't about okay.
ಹುಷಾರಾಗಿ ಹೋಗಿ.
Bye. Bye.
And ಹಂಗೆ ಪಾಪು ಸ್ಕೂಲಲ್ಲಿ ಇಂಡಿಪೆಂಡೆನ್ಸ್ ಡೇಗೆ ಮುಂಚೆನೇ ಅಂದರೆ ಫ್ಯಾನ್ಸಿ ಡ್ರೆಸ್ ಇತ್ತು, ಫ್ರೀಡಮ್ ಫೈಟರ್ದು ಯಾವುದಾದ್ರೂ ಸೆಲೆಕ್ಟ್ ಮಾಡ್ಕೋಬೋದಿತ್ತು. ನಮ್ಮ ಹಸ್ಬೆಂಡೇ ಹೋಗಿ ತೊಗೊಂಡು ಬಂದಿದ್ದಾರೆ. ಇದಂತೂ ಪರ್ಫೆಕ್ಟ್ ಸೈಜ್, ಸಕ್ಕತ್ತಾಗಿ ಬಂದಿತ್ತು. ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಬಂದಿದೆ, ಒಂಥರ ಅಳತೆ ಮಾಡಿ ಹೊಲ್ಸಿರೋ ಥರನೇ ಇದೆ ಅಂತ ಹೇಳ್ತಾಯಿದ್ರು. ಏನಿಲ್ಲ, ಇದು ಈಸಿಯಾಗಿ ಜಸ್ಟ್ ಕಾಸ್ಟ್ಯೂಮ್ನ ತೊಗೊಬಂದು ಅದನ್ನು ಹಾಕಿದ್ವಿ ಅಷ್ಟೇ. ಅಷ್ಟೊಂದೇನು ರಿಸ್ಕ್ ಇರಲಿಲ್ಲ, because already ತೊಗೊಬಂದಿದ್ವಲ್ಲ ಕಾಸ್ಟ್ಯೂಮ್, ನಾವೇನು ಹೊಸ್ದಾಗಿ ಹುಡುಕೋ ಅವಶ್ಯಕತೆ ಇರಲಿಲ್ಲ. ಸೊ ಇವಾಗ ಪಾಪುನೆಲ್ಲ ರೆಡಿ ಮಾಡಿ ಕರ್ಕೊಂಡು ಹೋಗ್ತಾಯಿದ್ದೀವಿ. ನಾನು ಅಂದ್ಕೊಂಡೆ ಯಾರೂ ಬಂದಿರಲ್ಲ, ಸ್ವಲ್ಪ ಜನ ಮಾತ್ರ ಈ ಥರ ಡ್ರೆಸ್ ಹಾಕೊ ಬಂದಿರ್ತಾರೆ ಅಂದರೆ ಸ್ಕೂಲಲ್ಲಿ ಎಲ್ಲಾದರೂ ಹುಡುಕ್ಬೇಕು. ಎಲ್ಲರೂ ಕೂಡ ಇವಾಗ ಅವರ ಪೇರೆಂಟ್ಸ್ ಕೂಡ ತುಂಬಾ ಎಫರ್ಟ್ ಹಾಕಿ ಮಾಡ್ತಾರೆ.
ಜೈ ಹಿಂದ್, ಜೈ ಹಿಂದ್ ಮಾಡಿ. ಎಸ್, ಕ್ಯೂಟಾಗಿ ಕಾಣಿಸ್ತಾ ಇದೆ ಬಂಗಾರ ಇದು.
ವಾವ್, ನೋಡಿ.
ಬೇಬಿ.
ಸ್ಕೂಲ್ಗೆ ಹೋಗ್ತಿದ್ದ ಟೈಮಲ್ಲಿ ಅದು ನಾವೇನಾದರೂ ಫ್ಯಾನ್ಸಿ ಡ್ರೆಸ್ ಹಾಕೋತೀವಿ ಅಂದರೆ ನಮಗೆ ಬುದ್ಧಿ ಬಂದಿರಬೇಕಿತ್ತು. ಅದಕ್ಕೆ ಮುಂಚೆ ಎಲ್ಲ ನಮ್ಮ ಅಪ್ಪ ಅಮ್ಮ ಪಾಪ ಅಷ್ಟೊಂದು ಗೊತ್ತಾಗ್ತಿರ್ಲಿಲ್ಲ ಅಲ್ವಾ ನಾವು ಓದ್ತಿರೋ ಟೈಮಲ್ಲಿ. ಬಟ್ ಇವಾಗೆಲ್ಲ ಅಂದರೆ ಎಲ್ಲರೂ ಕೂಡ ಎಜುಕೇಟೆಡ್ಸ್, ಎಲ್ಲರೂ ಕೂಡ ಕಾಂಪಿಟೇಟಿವ್ ಮೈಂಡ್ಸೆಟ್ ಇರುತ್ತೆ. ಸೊ ಮಕ್ಕಳನ್ನು ಕೂಡ ಹಾಗೆ ಬೆಳೆಸ್ತಾರೆ. ಸೊ ಇವಾಗ ಸ್ಕೂಲ್ ಹತ್ರ ಬಂದು ಹಾಗೆ ಅಲ್ಲಿ ಹೊರ್ಗಡೆ ಇಟ್ಟಿದ್ದರು ಆ ಬೋರ್ಡ್ನ, ಹಾಗೆ ಫೋಟೋ ಎಲ್ಲ ತೊಗೊಂಡು ಒಳಗಡೆ ಕಳಿಸ್ಬಿಟ್ಟು ಬಂದ್ವಿ. ನೋಡಿ ಎಷ್ಟು ಚೆನ್ನಾಗಿ ಒಬ್ರಿಗಿಂತ ಒಬ್ಬರು ಕಾಂಪಿಟೇಟಿವ್ ಆಗಿ ಸಖತ್ತಾಗಿ ರೆಡಿಯಾಗಿದ್ರು. ಹುಡುಕ್ಬೇಕಿತ್ತು ಯಾರು ರೆಡಿಯಾಗಿಲ್ಲ ಅಂತ.
ರಮ್ಯಾ ಅವರೇ ಉಪ್ಪಿಟ್ಟು ಮಾಡಿ ಅಂದರೆ ನೋಡಿ ಪಾಯಸ ಮಾಡಿ ಇಕ್ಕಿದ್ದಾರೆ ನೋಡಿ ಇಲ್ಲಿ.
No guys, no guys.
ಇರೇ ಒಂದು ನಿಮಿಷ ತೋರಿಸ್ತೀನಿ.
ಏನಕ್ಕೆ ಸುಳ್ಳು ಯಾಕೆ ಹೇಳ್ತಾ ಇದ್ಯಾ?
ಆ್ಯಕ್ಚುಲಿ ನಂದೇ ಮಿಸ್ಟೇಕ್ ಇದ್ದಿದ್ದು. ನಾನು 4 ಗ್ಲಾಸ್ ಅಂತ ಹೇಳಕ್ಕೆ ಹೋಗ್ಬಿಟ್ಟು 7 ಗ್ಲಾಸ್ ಅಂತ ಹೇಳ್ಬಿಟ್ಟಿದ್ದೀನಿ. ಒಂದು ಲೋಟ ರವೆ ಎಲ್ಲಿ ಅದು ರವೆ ಲೋಟ ತೋರಿಸು.
ಅದಕ್ಕೆ ಪಾಯಸ ಆಗಿರೋದು.
ಎಲ್ಲ ನೋಡಿ ಪಾಯಸ ಹೆಂಗಿದೆ ಅಂತ, ಸಕ್ಕತ್ತಾಗಿದೆ. ಟೇಸ್ಟ್ ಮಾಡ್ಬಿಟ್ಟು ಹೇಳ್ತೀವಿ. ಆ್ಯಕ್ಚುಲಿ ನಂದೇ ಮಿಸ್ಟೇಕ್ ಇದು.
ಸ್ವಲ್ಪ ಸ್ವಲ್ಪ ಉಪ್ಪು ಉಪ್ಪು ಹಾಕಿದೆ.
ಉಪ್ಪು ಹಾಕ್ಬಿಟ್ಟವಳು. ಉಪ್ಪೇನಿಗೆ ಹಾಕ್ತೆ ನೀನು?
ನಾನು ಉಪ್ಪು ಹಾಕಿಲ್ಲ, ನೀನು ಹಾಕಿ.
ನಾನು ಒಂದು ಸ್ವಲ್ಪನೇ ಹಾಕಿದ್ದು, ಮತ್ತೆ ಇಷ್ಟೊಂದು ಉಪ್ಪು ಹೆಂಗಾಯ್ತು? ನೀನು ಉಪ್ಪು ಹಾಕಿರ್ತೀಯ ಪಕ್ಕ, ಹಾಕಿರಲ್ಲ ಅಂತ. ಈ ನಿಜ ಒಪ್ಕೋ, ಒಪ್ಕೊಬಿಡು.
ಇಲ್ಲ, ಕಾವ್ಯ ಮಾಡಿರೋ ಉಪ್ಪಿಟ್ಟು.
ಹಾಂ ಹೇಳು, ಉಪ್ಪಿಟ್ಟಲ್ಲಿ ಉಪ್ಪು ಜಾಸ್ತಿ ಇದೆ, ಇನ್ನೇನು ಜಾಸ್ತಿ ಇರ್ತದೆ?
ಆದ್ರೆ ಏನು ಗೊತ್ತಿಲ್ಲದೆ ಇರೋ ಥರ ಡ್ರಾಮಾ ಯಾಕೆ ಮಾಡ್ತೀವಿ? ನನ್ನ ಲೈಫ್
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ರಿಲೇಶನ್ ಸ್ವಲ್ಪ ಇನ್ನೆಲ್ಲ ತುಂಬ ಜಗಳ ಆಗ್ತಿತ್ತು ಸರ್.
ವಾಟರು ಜಾಸ್ತಿ ಆಗಿದೆ.
ನಮ್ಮ ಏನು ಮಿನಿ ಸುಭಾಷ್ ಚಂದ್ರ ಬೋಸ್ ಅವ್ರನ್ನ ಕರ್ಕೊಬರಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ, ಹೆಂಗಿರುತ್ತೆ ಅವಳು ರಿಯಾಕ್ಷನ್. ಏನೇನು ಮುರಿದಾಕವಳು, ಗನ್ ಕೊಟ್ಟಿದ್ವಿ, ಗ್ಲಾಸ್ ಕೊಟ್ಟಿದ್ವಿ, ಎಲ್ಲ ಮುರಿದಾಕ್ಬಿಟ್ಟವಳೇನೋ ನೋಡೋಣ ಬನ್ನಿ ಹೆಂಗೆ ಮಾಡಿದ್ದಾರೆ ಅಂತ.
ಪಕ್ಕ ಗ್ಲಾಸ್ ಮುರಿದಾಕಿರ್ತಾಳೆ.
ನಮ್ಮ ಪಾಪು ಫಸ್ಟೇ ಸ್ವಲ್ಪ ತೀಟೆ, ಏನಾದರೂ ಗ್ಲಾಸ್ ಏನಾದರೂ ಒಡೆದಾಕ್ಬಿಟ್ಟಿರ್ತಾಳೇನೋ ಅಥವಾ ಕಳ್ದಾಕ್ಬಿಟ್ಟಿರ್ತಾಳೆ ಗನ್ನೆಲ್ಲ ಅಂದ್ಕೊಂಡ್ವಿ. ಬಟ್ ಸೇಫಾಗಿ ಇಟ್ಕೊಂಡಿದ್ಲು. ಮಾರ್ನಿಂಗ್ ಹಿಂಗೆ ಕಳಿಸಿದ್ವು ಹಂಗೆ ಬಂದಳು. ಆ್ಯಂಡ್ ಡೈಲಾಗ್ ಕೂಡ ಹೇಳ್ತಿದ್ದಾಳೆ ನೋಡಿ.
ಜೈ ಹಿಂದ್, ವಂದೇ ಮಾತರಂ. ಜೋರಾಗಿ ಹೇಳಿ, ವಂದೇ ಮಾತರಂ.
ಏ
I am Subhash Chandra Bose. ಜೋರಾಗಿ ಹೇಳಿ, I am Subhash Chandra Bose.
ನೋಡಿ ಗಾಯ್ಸ್, ನಾವು ಸುಭಾಷ್ ಚಂದ್ರ ಬೋಸ್ ಜೊತೆ ಇದ್ದೀವಿ.
Mini Subhash Chandra Bose, Chota Subhash Chandra Bose ಇದು. ಛೋಟಾ Subhash Chandra Bose, ಛೋಟಾ ಸುಭಾಷ್ ಚಂದ್ರ ಬೋಸ್ ಇದು.
ಓಕೆ, let's go. ಬನ್ನಿ ಬನ್ನಿ ಹೋಗೋಣ. ಸೂಪರ್ ಆಗಿದೆ. ನೋಡಿ, ನಮ್ಮ ಸುಭಾಷ್ ಚಂದ್ರ ಬೋಸ್ ಜೊತೆ ನಡ್ಕೊ ಹೋಗ್ತಾ ಇದೀವಿ.
ಎಂತ ಅದೃಷ್ಟ ಮಾಡಿದೀವಿ.
ಓ, ನೀವು ಯಾರಾದ್ರೂ ಈ ಥರ ನಡ್ಕೊ ಹೋಗಿದ್ದೀರಾ?
ಹಾಗೆ ನಮ್ಮ ಮನೆ ಹತ್ರ ಬರಬೇಕಾದ್ರೆ ಅಲ್ಲಿ ಗ್ರೀನರಿ ಚೆನ್ನಾಗಿತ್ತು, ಅಲ್ಲೇ ನಿಲ್ಲಿಸ್ಬಿಟ್ಟು ಫೋಟೋಸ್ ಹಾಗೆ ವೀಡಿಯೋಸ್ ಕೂಡ ಮಾಡ್ಕೊಂಡ್ವಿ. ಆ್ಯಂಡ್ ಹಂಗೆ ಸೌಮ್ಯಗೂ ಕೂಡ ವೀಡಿಯೋ ಕಾಲ್ ಮಾಡಿದ್ವಿ. ಅವಳು ಮತ್ತು ಚೇತನ್ ಅಂತೂ ತುಂಬ ಖುಷಿ ಪಡ್ತಾಯಿದ್ರು ಪಾಪು ಡ್ರೆಸ್ ನೋಡಿ.
ಎಲ್ಲೆಲ್ ಮಾಡಿದ್ರಿ ಕಂದ?
ಏನೇನು ಹೇಳಿದ್ರಿ ಸ್ಕೂಲಲ್ಲಿ baby?
ಯಾರು ಇವನ?
What is your name? Subhash Chandra Bose ಹೇಳಿ.
ಹೇಳಿ. ಸುಭಾಷ್ ಚಂದ್ರ ಬೋಸ್.
ಎಲ್ಲ ಮಾಡಾಯ್ತು ಅಲ್ಲೇ.
ಹೇಳೋದು ಅವಳು ಬಾಯ್ಬಿಟ್ಟು.
ಅದು ಈಗ ಒಂದು ಮಾಡಿಸ್ಬೇಕು.
ಅಲ್ಲ, ನೀನ್ ಹೇಳ್ಕೊಟ್ಬಿಟ್ಟು ಪಾಪು ಕೈಲಿ ಹೇಳ್ಸ್ಬಿಟ್ಟು ಮಾಡು ಒಂದು.
ಹ್ಞೂ.
ಕಂದ, ಯಾರ್ದಪ್ಪ ಇದು ಡ್ರೆಸ್?
ನಾನು ಜಾಮೂನ್ ಕೂಡ ಮಾಡ್ತಾಯಿದ್ದೀನಿ, ಕಲಸಿಟ್ಟಿದ್ದೀನಿ. ಇಲ್ಲಿ ನೋಡಿ, ಸಕ್ಕರೆ ಪಾಕ ರೆಡಿ ಆಗ್ತಾಯಿದೆ.
ಅಕ್ಕ, ನಾನು ಬಂದಿದ್ದೀನಿ ಅಂದ್ಬಿಟ್ಟು ಜಾಮೂನ್ ಮಾಡ್ತಾ ಇದ್ದಾರ. Thank you Kavya. ಹುಚ್ಚಿ ಆಗ್ಬಿಟ್ಟಿದ್ದಾಳೆ ನಮ್ಮ ಕಾವ್ಯ.
ಇವತ್ತು ಬೇರೆ ಗುರುವಾರ, ಇನ್ನು ಪೂಜೆ ಮಾಡ್ಬೇಕು.
ಮಮ್ಮಿ ಏಮತ್ತ
Chotu, what is this?
jamun ಮಾಡ್ತಾ ಇದ್ದೀನಿ, ತಗೊಳ್ಳಿ, ಉಂಡೆ ಮಾಡಿ. ನೀವಂತೂ ತಗೊಳ್ಳಿ. ಮಮ್ಮ ಮಾಡುತ್ತೆ, ಹಿಂಗೆ ಮಾಡ್ಬೇಕು ಹಿಂಗೆ. ಯಶ್, ಗುಡ್. ಇಡೀ ನೋಡಿ, ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಆಲ್ರೆಡಿ ಪಾಕ ಮಾಡಾಗಿದೆ. ಈಗ ಎಣ್ಣೆಲಿ ಹಾಕ್ಬಿಟ್ಟು ಪಾಕದೊಳಗೆ ಹಾಕಿದ್ರೆ ಹೊರಗಡೆ.
ವೆದರ್ ಅಂತೂ ಸಕ್ಕತ್ತಾಗಿದೆ, ತುಂಬ ಮಳೆ ಬರ್ತಿದೆ. ನಾನು ಹೋಗ್ಬೇಕು, ಊರಿಗೆ ಬೇರೆ ಹೋಗ್ಬೇಕು ಅಂತೆಲ್ಲ ಫ್ಲಾಪ್ ಆಗ್ತಿದೆ.
ಗೈಸ್ ನೋಡಿ, ಜಾಮೂನ್ ರೆಡಿ ಆಗ್ತಾ ಇದೆ. ಸಖತ್ತಾಗಿ ಬರ್ತಿದೆ. ನಾನು ಯಾವಾಗ ಮಾಡಿದಾಗೂ ಶೇಪೇ ಬರ್ತಾ ಇರಲಿಲ್ಲ. ಇವತ್ತು ನೋಡಿ ಪರವಾಗಿಲ್ಲ, ಒಂದೊಂದು ಮಾತ್ರ ಹಾಳಾಗಿದೆ. ಸಡನ್ನಾಗಿ ಅನಿಸ್ತು, ಎಷ್ಟೊಂದು ದಿನ ಆಗಿತ್ತು ಜಾಮೂನ್ ಪ್ಯಾಕೆಟ್ ತಂದು, ರಮ್ಯಾ ಕೂಡ ಬಂದಿದ್ಲಲ್ಲ ಅಂತ ಹೇಳಿ ಇವಾಗ ಜಾಮೂನ್ ಮಾಡ್ತಾಯಿದ್ದೀವಿ. ಸಿಂಪಲ್ jamoon receipe ಅಂತೂ ಎಲ್ಲರಿಗೂ ಗೊತ್ತಿರುತ್ತೆ. ನನ್ನ ಸೀಕ್ರೆಟ್ ಏನಪ್ಪ ಅಂದರೆ, ನಾನು ಕುದಿಬೇಕಾದ್ರೆ ಏಲಕ್ಕಿ ಪುಡಿ ಹಾಕ್ಬಿಡ್ತೀನಿ ಬೆಲ್ಲದ ಪಾಕಕ್ಕೆ, ಒಂಥರ ಫ್ಲೇವರ್ ಚೆನ್ನಾಗಿರುತ್ತೆ. ಒಬ್ರೊಬ್ರು ಹಾಕ್ತಾರೆ, ಒಬ್ರೊಬ್ರು ಹಾಕಲ್ಲ ಅನಿಸುತ್ತೆ. ಇದನ್ನ ಏನು ಗೊತ್ತಾ, ಎಲ್ಲ ಇನ್ನೂ ಸ್ವಲ್ಪ ಇದೆಯಲ್ಲ, ಅದನ್ನು ಒಟ್ಟಿಗೆ ಎಲ್ಲ ಕರೆದ್ಬಿಟ್ಟು ಸಪ್ರೇಟಾಗಿ ಇಟ್ಕೋಬೇಕು. ಸಪ್ರೇಟಾಗಿ ಇಟ್ಕೊಂಡು ಒಂದೇ ಸಲ ಸಕ್ಕರೆ ಪಾಕಕ್ಕೆ ಹಾಕಿದ್ರೆ ಎಲ್ಲದಕ್ಕೂ ಕರೆಕ್ಟಾಗಿ ಇಟ್ಕೊಳ್ಳುತ್ತೆ. ಇಲ್ಲ ಫಸ್ಟ್ ನಾವು ಒಂದು ಬ್ಯಾಚ್ ಹಾಕಿ ಇನ್ನೊಂದು ಬ್ಯಾಚ್ ಹಾಕಿದಾಗ ಇನ್ನೊಂದು ಬ್ಯಾಚ್ಗೆ ಸಾಕಾಗಲ್ಲ. ಎಲ್ಲ ಫಸ್ಟ್ ಬ್ಯಾಚಲ್ಲಿರೋ ಇದು ಜಾಮೂನ್ಸೇ ಎಲ್ಲ ರಸ ಎಲ್ಲ ಹೀರ್ಕೊಬಿಟ್ಟಿರುತ್ತೆ. ಇದೊಂದು ನಂದು ಸ್ಮಾಲ್ ಟ್ರಿಕ್ ಅಂತ ಹೇಳ್ಬೋದು. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಸೇಮು ಇನ್ನೂ ಗೊತ್ತಿಲ್ವಂತೆ ನೋಡಿ. ಈ ಥರ ಆದಮೇಲೆ ಈಗ ಒಳಗಡೆ ಹಾಕೋದು, ಎಲ್ಲ ಒಟ್ಟಿಗೆ ಹಾಕ್ಬಿಡ್ಬೇಕು. ನನಗೆ ಈ ಥರ ಬ್ಲ್ಯಾಕ್ ಇದ್ರೇ ಇಷ್ಟ ಆಗುತ್ತೆ. ಈ ಥರ ಹಾಕ್ಬಿಟ್ಟು ಮುಚ್ಬಿಡೋದು ಒಂದು ಪ್ಲೇಟ್. ನೀಟಾಗಿ ಹಂಗೆಲ್ಲ ಮಿಕ್ಸ್ ಮಾಡೋದು. ಫೈನಲಿ ನಮ್ಮ ಜಾಮೂನ್ ಈ ಥರ ಬಂದಿದೆ. Come baby, sit down.
Okay ma'am.
ಮತ್ತೇನು ಹೇಳಬೇಕು? ನಾನು ಮ್ಯಾಮು, ಮಾಮ Kavya ma'am.
ಜೊತೆ ಹೆಂಗಿದೆ ಕವಿ ಚೋಟು?
How is this jamun?
Wow.
ನನಗೆ ಅವಾಗಿಂದನೂ ಥರ್ಸ್ಡೇ ಮತ್ತು ಸ್ಯಾಟರ್ಡೆ ಅಂತೂ ಪೂಜೆ ಮಾಡಿಲ್ಲ ಅಂದರೆ ಮನಸ್ಸೇ ಬರಲ್ಲ. ಮಾರ್ನಿಂಗಿಂದ ಸ್ವಲ್ಪ ಬೇಜಾರಾಗ್ತಿತ್ತು. ಆದರೂ ಇವತ್ತು ಈವ್ನಿಂಗು ಎಲ್ಲ ಕೆಲಸ ಮುಗಿಸಿ ಪೂಜೆ ಮಾಡಿದೆ. ಅವಾಗ ಒಂಥರ ಸಮಾಧಾನ ಆಯಿತು ಅಂತಲೇ ಹೇಳ್ಬೋದು.
ಎಲ್ಲೋಗ್ತಾ ಇದ್ದೀರಬ್ಬಾ ಎಲ್ಲರೂ?
ಪಾರ್ಕಲ್ಲಿ ಹೋಗ್ತಾ ಇವೆ.
Okay, let's go. Okay, let's go boys. ಇವಾಗ ನಮ್ಮ ಮನೆ ಹತ್ರ ಇರೋ ಸ್ಮಾಲ್ ಅಲ್ಲ ಬಿಗ್ ಪಾರ್ಕ್ ಇದೆ ಒಂದು. ಆಲ್ರೆಡಿ ನೋಡಿದ್ದೀರಾ ತುಂಬ ವ್ಲಾಗಲ್ಲಿ. ಆ ಪಾರ್ಕ್ ಹೋಗ್ತಾ ಇದ್ದೀವಿ. ಪೂಜೆ ಎಲ್ಲ ಮಾಡಾಯಿತು, ಥರ್ಸ್ಡೇ ಪೂಜೆ. ಇವಾಗ ಪಾರ್ಕ್ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗ್ಬಿಟ್ಟು ಸಿಗ್ತೀನಿ. ಏನು ನೋಡಿ, ಇದು ಏನು ಇಂಡಿಪೆಂಡೆನ್ಸ್ ಡೇಗೆ ಎಲ್ಲ ಡೆಕೋರೇಷನ್ ಮಾಡಿಬಿಟ್ಟಿದ್ದಾರೆ. ಓಹೋ, ಇವತ್ತೇನೋ ಸ್ಟೇಜಲ್ಲಿ ಹಾಕೋರೆ.
Chotu, Independence Day, happy Independence Day ಮಾಡ್ತಾರೆ.
ಇಲ್ಲಿ ಏನು ಆಟಾಡಕ್ಕೆ ಏನೂ ಇಲ್ಲ.
ಬರೀ ಓಡಾಡೋದು.
ಚೋಟಣ್ಣ.
ನನಗೇನಾದರೂ ಮನ್ಸಿಗೆ ಸ್ವಲ್ಪ ಬೇಜಾರಾಯಿತು ಅಂತಂದರೆ ಜಾಸ್ತಿ ಟ್ರಾವೆಲ್ ಮಾಡಬೇಕು, ಇಲ್ಲ ಏನಾದ್ರು ತಿನ್ನಬೇಕು, ಏನಾದ್ರು ಶಾಪಿಂಗ್ ಮಾಡಬೇಕು ಅನ್ಸ್ತಾ ಇರುತ್ತೆ. ಸದ್ಯಕ್ಕೆ ಇದ್ದಿದ್ದು ಒಂದು ಆಪ್ಷನ್ ಪಾರ್ಕ್ ಇತ್ತು, ಸೊ ಅಲ್ಲಿಗೆ ಬಂದ್ವಿ ಇವಾಗ ಎಲ್ಲರೂ ಕೂಡ.
ಬ್ಯಾಂಗಲ್ ಬಂಗ ಡ್ಯಾನ್ಸ್ ಮಾಡೋಣ ಬಲ್ಲ. ಬ್ಯಾಂಗಲ್ ಬಂಗಾರ. ವಾವ್ ಚೋಟಣ್ಣ.
ಅದು ಏನದು? ಫ್ಲವರಾ? ಗ್ರಾಸ್ ಅದು ಏನೋ ಗ್ರಾಸ್, ಗ್ರಾಸ್ ಫ್ಲವರ್. ಯಶ್.
ಇದಾಗ್ತೀನಿ ಬನ್ನಿ ಇಲ್ಲಿ ಚೋಟಣ್ಣ. ಓಕೆ ಕಂದ, ಚೋಟ ಚೋಟ ಕ್ಯಾಚ್ ಚೋಟ ಚೋಟಣ್ಣ ಇಲ್ಲಿ ನೋಡ್ಲಾ? ಚೋಟು. ಫೈನಲಿ ಮನೆಗೆ ಬಂದ್ವಿ.
ಪಾರ್ಕ್. ಹೇಳು.
ಚೋಟು.
ಚೋಟ ನೋಡಿ ಏನೋ ತಿಂತಾ ಇದೆ. ನಾವಿವಾಗ ಚುರ್ಮುರಿ ತರ್ಸ ಕಳ್ಸಿದ್ದೀವಿ.
ಚೋಟು ಮಮ್ಮ ಚಿಕ್ಕಿ ಕೊಡದೆ ತಿಂತೈತೆ.
ಒಳ್ಳೆ ಮಳೆ ಬಂದಿದೆ, ಚಳಿ ಇದೆ, ಅದಕ್ಕೋಸ್ಕರ ಮನೇಲೇ ಮಾಡೋಣ ಅಂದ್ಕೊಂಡೆ. ಅಷ್ಟೊಂದು ಪೇಷನ್ಸ್ ಇಲ್ಲ, ಪೂಜೆ ಎಲ್ಲ ಮಾಡಿ ಕೆಲಸ ಮಾಡಿ ಸುಸ್ತಾಗ್ಬಿಟ್ಟಿದೆ.
ಫುಲ್ ಆಂಟಿ ಫುಲ್ ಪೂಜೆ ಎಲ್ಲ ಮಾಡಿ ಆಂಟಿ ಆಗ್ಬಿಟ್ಟಿದ್ದಾರೆ.
ಹೌದು. ಸೊ ಇವಾಗ ಚುರುಮುರಿ ತಿಂದ್ಬಿಟ್ಟು ಮತ್ತೆ ಸಿಗ್ತೀವಿ, ನೋಡೋಣ. ಆದರೆ ಕಂಟಿನ್ಯೂ ಮಾಡ್ತೀವಿ, ಇಲ್ಲ ಅಂದರೆ.
ಆ್ಯಂಡ್ ನನಗೆ ಬೇಲ್ಪುರಿ ತಿನ್ನಬೇಕು ಅಂತ ಕ್ರೇವಿಂಗ್ ಇತ್ತು. ಅಲ್ಲಿ ಬರಬೇಕಾದ್ರೆ ತೊಗೊಬರೋಕ್ಕಾಗಿಲ್ಲ, ಸೊ ನಮ್ಮ ನಿಕ್ಕಿನ ಕಳಿಸಿ ತೊಗೊಂಡು ಬಂದ್ವಿ. ಆ್ಯಂಡ್ ಎರಡಕ್ಕೇ ಎಷ್ಟು ಜಾಸ್ತಿ ಕ್ವಾಂಟಿಟಿ ಕೊಟ್ಟಿದ್ರು ಗೊತ್ತಾ? ಎರಡು ಪ್ಲೇಟಲ್ಲಿ ಆರಾಮಾಗಿ ನಾವು ಮೂರು ಜನ ತಿಂದ್ವಿ. ಪಾಪು ಕೂಡ ತಿಂದ್ಲು.
ಹೆಂಗಿದೆ ಬೇಲ್ಪುರಿ? ಟೇಸ್ಟ್ ಇದೆ ಬೇಬಿ? ಚಿಪ್ಸ್ ತಿಂತಾ ಇದೀನಿ ನಿಂದು. ತಿಂತೀನಿ ಬಿಡು, ನೀನು ತಿನ್ನೋ.
ಆ್ಯಂಡ್ ನಾನಂತೂ ರಮ್ಯಾ ಬಂದಾಗಿಂದ ಸ್ವಲ್ಪ ಫ್ರೀ ಅನ್ಬೋದು ಪಾಪು ವಿಷಯದಲ್ಲಿ. ಅವಳೇ ಹೋಮ್ವರ್ಕ್ ಮಾಡಿಸೋದು, ಸ್ಕೂಲಿಗೆ ರೆಡಿ ಮಾಡೋದು ಎಲ್ಲ ಮಾಡ್ತಾಯಿದ್ಲು.
ರೆಡಿ. Very good. ಮತ್ತೆ ಸ್ಟ್ಯಾಂಡಿಂಗ್ ಲೈನ್.
ಸೊ ಪಾರ್ಕ್ ಹೋಗ್ಬಿಟ್ಟು ಬಂದಾಯಿತು, ಸ್ನ್ಯಾಕ್ಸ್ ತಿಂದಿದ್ದಾಯಿತು. ಇವಾಗ ಏನು ಮಾಡೋದು, ಅಡುಗೆನೂ ಆಲ್ಮೋಸ್ಟ್ ಎಲ್ಲ ಆಗಿತ್ತು ಅಂತ ಟಿವಿ ನೋಡ್ಕೊಂಡು ಕೂತಿದ್ವಿ. ನಮ್ಮ ಪಾಪು ಅಂತೂ ನೋಡೋದಕ್ಕೆ ಬಿಡಲ್ಲ, ಆದರೂ ಏನೋ ಕಷ್ಟ ಪಡ್ಕೊಂಡು ಅವಳನ್ನ ಆ ಕಡೆ ಈ ಕಡೆ ಆಟ ಆಡಿಸ್ಕೊಂಡು ಮೂವಿಗಳನ್ನಂತೂ ಚೇಂಜ್ ಮಾಡಿ ಮಾಡಿ ಸಾಕಾಯಿತು. ಒಂದು ಚೆನ್ನಾಗಿರೋ ಮೂವಿ ಅಂತೂ ಸಿಗಲೇ ಇಲ್ಲ. ಸುಮ್ಮನೆ ವ್ಲಾಗ್ಸ್ ಮಾಡಿಕೊಂಡು ಎಡಿಟಿಂಗ್ ಮಾಡಿಕೊಂಡು ಇವತ್ತಿನ ಡೇನ ಎಂಡ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಈ ವಿಡಿಯೋ ಏನಾದರೂ ಸ್ವಲ್ಪ ಆದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. See in the next vlog. Bye.